ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಎ ಒನ್ ಕ್ಯಾಪ್ಸ್ ಅವ್ರದ್ದು ಹೋಲ್ಸೇಲ್ ಕ್ಯಾಪ್ ಕಲೆಕ್ಷನ್ಸ್ಗಳನ್ನ ನೋಡೋಣ. ಇವ್ರ ಹತ್ರ ಜಸ್ಟ್ ಟ್ವೆಂಟಿ ಫೈವ್ ರುಪೀಸಿಂದನೂ ಕ್ಯಾಪ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಉಲ್ಲನ್ ಕ್ಯಾಪ್ಸ್ ಆಗಿರ್ಬೋದು, fancy caps, military caps, belts, goggles and ಸಾಕ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ನಿಮಗೆ ಬಂಡಲ್ ಟು ಬಂಡಲೇ ಬೈ ಮಾಡಬೇಕು. ಶಾಪ್ ವಿಸಿಟ್ ಮಾಡಿದ್ರೆ ಒಂದ್ ಸಾವಿರ ಎರಡು ಸಾವಿರ ಬೈ ಮಾಡ್ಬೋದು. ಬಟ್ ಕೊರಿಯರ್ಗೆ minimum five thousand rupees bill ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ರೀಸೆಲರ್ಸ್ಗೆ ಅಥವಾ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀವಿ ಅನ್ನೋರಿಗೆ ಇದು ನಿಮಗೆ ಬೆಸ್ಟ್ ಶಾಪ್ ಆಗಿರುತ್ತೆ. ಸೊ ಇವ್ರ ಶಾಪ್ ಲೊಕೇಶನ್ ನೋಡೋದಾದ್ರೆ ಇದು ಬಂದು Chickpet metro station, B V K Iyengar road. Chickpet metro station ಪಕ್ಕದಲ್ಲಿ ನಿಮಗೆ ಮೆಟ್ರೋ ಪ್ಲಾಜಾ ಕಾಣಿಸ್ತಿದೆಯಲ್ಲ, ಸೊ ಅದರ ಪಕ್ಕದ ರೋಡಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಸೊ ಈ ರೆಡ್ ಕಲರ್ ಬಿಲ್ಡಿಂಗ್ ಏನ್ ಕಾಣಿಸ್ತಿದೆ ಅದರ ಪಕ್ಕದಲ್ಲಿ ಒಂದು ರೋಡ್ ಹೋಗ್ತಾ ಇದೆಯಲ್ಲ, ಸೊ ಆ ರೋಡ್ನ OLD THARAGUPET ಅಂತ ಕರೀತಾರೆ. ಅದೇ ರೋಡಲ್ಲಿ ಸ್ಟ್ರೈಟ್ ಮುಂದೆ ಹೋದ್ರೆ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ಆ, RAGHU COMPLEX ಅಂತ ಸಿಗುತ್ತೆ. ಯಾರು ಕೇಳಿದ್ರು ಹೇಳ್ತಾರೆ. ಸೊ ಆ ಕಾಂಪ್ಲೆಕ್ಸ್ ಅಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ನೋಡ್ತಾ ಇರ್ಬೋದು ಎ ಒನ್ ಕ್ಯಾಪ್ಸ್ ಅಂತ. ಸೊ ಅಡ್ರೆಸ್ ಅಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಸೊ ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಹೇಳಿ ಸರ್, ಶಾಪ್ ನೇಮ್ ಹೇಳಿ.
A one cap.
Locate ಆಗಿರೋದು Bangalore near Chickpet metro station ಹತ್ರ ಬರುತ್ತೆ.
ಹಾಂ ಹ್ಞೂ Raghu complex.
ಯಾವ ಬಿಲ್ಡಿಂಗ್ ಸರ್ ಇದು, ಯಾವ complex? Raghu complex. Okay, Chickpet metro station ಇಂದ ಒಂದು ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಎಲ್ಲ ಇವ್ರ ಶಾಪ್ ಇರುತ್ತೆ. ಶಾಪ್ ನೇಮ್ ಬಂದು ಎ ಒನ್ ಕ್ಯಾಪ್ ಅಂತ. ಕಂಪ್ಲೀಟ್ ಕ್ಯಾಪ್ಸ್ ಮಾತ್ರ ಸಿಗುತ್ತೆ ಅಥವಾ ಬೇರೆ ಏನು ವೆರೈಟಿ ಸಿಗುತ್ತೆ sir?
Cap, belt, socks.
Cap, belt, socks, gloves.
ಹಾಂ ಹಾಂ gloves.
Okay, wholesale retail sir ಇದು?
Wholesale, wholesale.
Only ಹೋಲ್ಸೇಲಾ? ಓಕೆ, ಕೊರಿಯರ್ಗಾದರೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು?
Five thousand.
Five thousand, minimum five thousand. ಶಾಪಿಗೆ ಬಂದರೆ ಎಷ್ಟು ಬೇಕಾದರೂ ಬಿಲ್ ಮಾಡ್ಬೋದು. ಓಕೆ, ಚೆನ್ನಾಗಿದೆ ನೋಡಿ ಕ್ಯಾಪ್ಸ್ ಎಲ್ಲ. So design, plain and military ವೆರೈಟಿಲೆಲ್ಲ ಪ್ರತಿಯೊಂದು ಸಿಗುತ್ತೆ. ಚೆನ್ನಾಗಿದೆ ಕಲೆಕ್ಷನ್ಸು. ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಸ್ಟಾರ್ಟಿಂಗ್ ರೇಂಜ್ ಏನಿದೆ ಸರ್?
ಏನು ಕ್ಯಾಪ twenty five.
ಹಾಂ, Twenty five rupees.
ಹ್ಞೂ
Okay sir, ತೋರಿಸಿ.
ಇದು ಬರುತ್ತೆ.
ಇದೆಲ್ಲ ಜಸ್ಟ್ ಟ್ವೆಂಟಿ ಫೈವ್ ರುಪೀಸ್.
ಹ್ಞೂ
ಚೆನ್ನಾಗಿದೆ ನೋಡಿ. ಅದರಲ್ಲೆಲ್ಲ ಕಲರ್ ಸಿಗ್ತಾ ಹೋಗುತ್ತಲ್ಲ.
ಹಾಂ, ಕಲರ್ ಸಿಗುತ್ತೆ.
ಸೈಜಸ್ ಏನು ಬರುತ್ತೆ ಸರ್ ಇದು?
ಒಂದೇ ಸೈಜ್ ಬರುತ್ತೆ.
ಒಂದೇ ಸೈಜಾ?
ಹ್ಞೂ ಹಾಂ, ಕಿಡ್ಸ್ಗೆ ಕಿಡ್ಸ್ಗೆ ಸಪ್ರೇಟ್ ಸಿಗುತ್ತೆ ಅಣ್ಣ.
ಓಕೆ, ಕಿಡ್ಸ್ಗೆಲ್ಲ ಸಿಗೋದಿಲ್ವಾ? ಸಪ್ರೇಟ್.
ಹ್ಞೂ ಬೇರೆ ಅದು ನೋಡಿ, ಒಂದು ನಿಮಿಷ.
ಓಕೆ, ಹೇಳಿ ಸರ್.
ಅದು ನೋಡಿ, ಅದು ಏಯ್ಟಿ ಫೈವ್ದು ಬರುತ್ತೆ.
ಜಸ್ಟ್ ಏಯ್ಟಿ ಫೈವ್ ರುಪೀಸ್.
ಅದು ಏಯ್ಟಿ ಫೈವ್.
ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಚಲೋ. ಹ್ಞೂ ಅದು ನೋಡಿ, ಸಿಕ್ಸ್ಟಿ ಫೈವ್ದು.
ಇದೆಲ್ಲ ಜಸ್ಟ್ ಸಿಕ್ಸ್ಟಿ ಫೈವ್ ರುಪೀಸ್.
ಹ್ಞೂ ಹಾಂ, ಹೋಲ್ಸೇಲ್ ಪ್ರೈಸ್.
ಎಲ್ಲದರಲ್ಲೂ ಕಲರ್ ಸಿಗ್ತಾ ಹೋಗುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸಸ್ ಇವಾಗ ತೋರಿಸ್ತಾ ಇರೋದು, ರಿಟೇಲ್ ಇರೋದಿಲ್ಲ, ಕಂಪ್ಲೀಟ್ ಹೋಲ್ಸೇಲು.
ಹ್ಞೂ
ಸೊ ನಿಮಗೆ ಕೊರಿಯರ್ ಬೇಕು ಅಂದರೆ minimum five thousand rupees bill ಮಾಡಿದ್ರೆ ಕೊರಿಯರ್ ಕೂಡ ಮಾಡ್ತಾರೆ.
ಹ್ಞೂ ಅದನ್ನ ಅದನ್ನ ನೋಡಿ, ಏಯ್ಟಿ ಫೈವ್ದು ಬರುತ್ತೆ monkey cap.
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. Monkey cap just eighty five rupees.
ಹ್ಞೂ ಸಿಗುತ್ತೆ.
ಚೆನ್ನಾಗಿದೆ. ಓಕೆ, ಹ್ಞೂ ಹ್ಞೂ ಇದೆಲ್ಲ ಬಂದು ಮಿಲ್ಟ್ರಿ ವೆರೈಟಿ.
ಹ್ಞೂ ಮಿಲ್ಟ್ರಿ ವೆರೈಟಿ.
ಇದೆಲ್ಲ ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
ಮಿಲ್ಟ್ರಿ ಇದು ಕಮ್ಮಿದು ಬೇಕಾದ್ರೆ ಕಮ್ಮಿದಿದೆ, ಟ್ವೆಂಟಿ ಫೈವ್ದು ಬೇಕಾದ್ರೆ ಸಿಗುತ್ತೆ.
ಲೋ ರೇಂಜಲ್ಲೂ ಸಿಗುತ್ತೆ.
ಹಾಂ, ಲೋ ರೇಂಜ್ ಸಿಗುತ್ತೆ. ಅದು ಅದು ಚೆನ್ನಾಗಿರುತ್ತೆ ಬೇಕಾದ್ರೆ ಸಿಗುತ್ತೆ.
Okay
ಸಿಕ್ಸ್ಟಿ ಫೈವ್ದು.
okay starting from just sixty five rupees military ವೆರೈಟಿಲಿ.
ಹಾಂ, ಮಿಲ್ಟ್ರಿ ಲೋ ಕ್ವಾಲಿಟಿ ಬೇಕಾದ್ರೂ ಸಿಗುತ್ತೆ ಈ ಟೈಪ್ದು, ಟ್ವೆಂಟಿ ಫೈವ್ದು.
ಓಕೆ, ಹ್ಞೂ ಜಸ್ಟ್ ಟ್ವೆಂಟಿ ಫೈವ್ ರುಪೀಸ್.
ಹಾಂ, ಟ್ವೆಂಟಿ ಫೈವ್ ರುಪೀಸು.
ಓ, ಚೆನ್ನಾಗಿದೆ ನೋಡಿ. ಪ್ಲೈನಲ್ಲಿ ಬಂದು ಜಸ್ಟ್ ಫಿಫ್ಟಿ ರುಪೀಸ್ ಅಂತೆ.
ಹ್ಞೂ ಫಿಫ್ಟಿ ರುಪೀಸ್, ಫಾರ್ಟಿ ಫೈವ್ ರುಪೀಸ್ದು ಸಿಗುತ್ತೆ ಅಣ್ಣ.
ಓಕೆ,
ಹ್ಞೂ ಇದು ನೋಡಿ, ಈ ಟೈಪ್ದು ಕಲರ್ ಮಿಕ್ಸ್ ಸಿಗುತ್ತಣ್ಣ.
ಹ್ಞೂ ಹ್ಞೂ ಮಿಕ್ಸ್ ಕಲರ್ಸು ಫಾರ್ಟಿ ಫೈವ್ ರುಪೀಸು ಸಿಗುತ್ತೆ.
ಹ್ಞೂ ಹ್ಞೂ
ಜ- ಇದು ಬಂದು ಫಿಫ್ಟಿ ರುಪೀಸಾ?
ಅದು ಫಿಫ್ಟಿ ರುಪೀಸು. ಅದು ಅದು ಫಾರ್ಟಿ ಫೈವ್ ಪ್ಲೇನು.
ಓಕೆ, ಚೆನ್ನಾಗಿದೆ. ಪ್ಲೈನ್ ಈ ಥರ ಬಂದು ಫಾರ್ಟಿ ಫೈವ್ ರುಪೀಸು.
ಹ್ಞೂ ಹ್ಞೂ ಅದು plain.
So quality wise prices depend ಆಗಿರುತ್ತೆ. ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ. ಸೊ ರ್ಯಾಂಡಮ್ ಆಗಿ ನಾವು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿರ್ತೀವಿ ಸ್ಯಾಂಪಲ್ ಕಲೆಕ್ಷನ್ಸು.
ನೋಡಿ.
ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀವು ತುಂಬಾ ಕಲೆಕ್ಷನ್ಸ್ನ ಡೈರೆಕ್ಟ್ ನೋಡಿ ಬೈ ಮಾಡ್ಬೋದು. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಇದೆಲ್ಲ ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಇದೆಲ್ಲ ಸಹ ನೆಟೆಡಾ?
ಹಾಂ, ನೆಟ್ ಕ್ಯಾಪ ಇಂದ್ರ ಫಾರ್ಟಿ ಫೈವ್ ರುಪೀಸ್ದು ಸ್ಟಾರ್ಟಿಂಗ್ ಇರ್ಗೆ ಬೆಲ್ಟ.
ಓಕೆ, forty five rupees starting range belts ಎಲ್ಲ.
ಹಾಂ, ಫಾರ್ಟಿ ಫೈವ್. ಹಾಂ, ಫಾರ್ಟಿ ಫೈವ್.
ಓಕೆ
ಹಾಂ, forty five, fifty five, sixty ಫೈವ್ದು ಸಿಕ್ಕತ್ತೆ.
ಓಕೆ,
ಅದು ಕಾಸ್ಟ್ಲಿದು ಬೇಕಾದ ಲೆದರ್ದು ಸಿಕ್ಕತ್ತೆ. ಅದು ನೋಡಿ ಈ ಟೈಪ್.
ಬೆಲ್ಟ್ಸ್ ಎಲ್ಲ starting from forty five rupees. ಇದು ಕೂಡ ನಿಮಗೆ ಕ್ವಾಲಿಟಿ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಹ್ಞೂ, ಅದು ನೋಡಿ, ಅದು one thirty five, one sixty five, one eighty five.
ಚೆನ್ನಾಗಿದೆ ನೋಡಿ. One thirty five high quality ಇದೆಲ್ಲ ಇದು.
ಅದು ಹೈ ಕ್ವಾಲಿಟಿದು ಲೆದರ್ದು.
Okay, just one thirty five rupees. So ಹೊರಗಡೆ ಒಂದು ತ್ರೀ ಹಂಡ್ರೆಡ್ ಇರುತ್ತಲ್ಲ.
ಹ್ಞೂ, ಹಾಂ
ಓಕೆ, ಚೆನ್ನಾಗಿದೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಕಿಡ್ಸ್ಗೂ ಕೂಡ ಅವೈಲೇಬಲ್ ಇದೆ. ಸೊ ಇದು ಕಂಪ್ಲೀಟ್ ಬೆಲ್ಟ್ ವೆರೈಟೀಸು.
ಹಾಂ ಕಿಡ್ಸ್.
ಇದೆಲ್ಲ ಡಿಸೈನ್ ಅಲ್ವಾ?
ಅದು ಡಿಸೈನ್ದು.
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ರೇಂಜ್ ಏನಿದೆ ಸರ್ ಡಿಸೈನಲ್ಲಿ?
ಅದು ನೈಂಟಿ ರುಪೀಸ್ದು ಇದೆ.
Ninety rupees,
ಅದು ನೈಂಟಿ. ಅದು ಪ್ಲೇನ್ ಬೇಕಾದ ಕಾಸ್ಟ್ಲಿದು ಅದು ಸೆವೆಂಟಿ ಫೈವ್ದು ಇರಿಗೆ.
seventy five rupees, eighty five double colour ಇದೆ.
ಅದು eighty five double colour. ಹಾಂ, ಏಯ್ಟಿ ಫೈವ್.
ಓಕೆ, ಇದು ಏಯ್ಟಿ ಫೈವ್.
ಅದು ಏಯ್ಟಿ ಫೈವ್. ಹಾಂ, ಅದು ಏಯ್ಟಿ ಫೈವ್.
ಹಾಂ ಹಾಂ ಓಕೆ, ಹ್ಞೂ ಹ್ಞೂ ಹ್ಞೂ
ಏಯ್ಟಿ ಫೈವ್. ಅದು ಕಮ್ಮಿ ರೇಂಜ್ ಬೇಕಾದ್ರೆ ಕಮ್ಮಿ ರೇಂಜ್ ಸೇರಿ ಸಿಗುತ್ತೆ ನಮ್ಮ ಹತ್ರ.
ಓಕೆ ಸರ್. ಇದೆಲ್ಲ ಕಿಡ್ಸ್ದು ಗ್ಲೌಸು ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್ ಕಿಡ್ಸ್ದು starting?
ಅದು ಫಿಫ್ಟಿ ಫೈವ್ ಸೆಟ್ ಬರುತ್ತೆ. Cap Cap belt ಕ್ಯಾಪಸ್ ಅದು.
ಓಕೆ, ಸಾಕ್ಸು ಅದೆಲ್ಲ ಸೆಟ್ ಬಂದುಬಿಡತ್ತಾ?
ಹಾಂ, ಸೆಟ್ ಬರುತ್ತೆ.
Okay, fifty five rupees only.
ಹಾಂ, ಅದು fifty five.
Okay, set ಬರುತ್ತೆ.
ಹಾಂ, ನೋಡಿ, ಅದು ಟ್ವೆಂಟಿ ರುಪೀಸ.
ಟ್ವೆಂಟಿ ರುಪೀಸು ದೊಡ್ಡವ್ರದ್ದು.
ಹಾಂ, ಅದು riding gloves one sixty.
One sixty rupees.
ಹಾಂ, ಒನ್ ಸಿಕ್ಸ್ಟಿ.
Okay, ಇದೆಲ್ಲ ಬಂದು ಒನ್ ಸಿಕ್ಸ್ಟಿ ರುಪೀಸು. ಚೆನ್ನಾಗಿದೆ ಕ್ವಾಲಿಟಿ. ಹೇಳಿ ಸರ್ ಇದೆಲ್ಲ
ಅದು ಜೆಂಟ್ಸು ಸಾಕ್ಸ್ ಇದೆ.
ಸಾಕ್ಸು.
ಹಾಂ, ಜೆಂಟ್ಸು ಲೋಫರ್ ಈ ಟೈಪ್ ಸಿಗುತ್ತೆ. One thirty, one thirty starting ಇದೆ.
Okay, starting from one thirty rupees.
One thirty rupees set ಬರುತ್ತೆ ಫುಲ್.
Okay, set full. ಹ್ಞೂ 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 ಅಂದರೆ ಸೆಟ್ ಎಷ್ಟು ಸರ್?
ಹಾಂ, ಸೆಟ್ ಬರುತ್ತೆ ಫುಲ್.
ಸೆಟ್ಟೇ ಒನ್ ತರ್ಟಿ ಫೈವಾ?
ಹಾಂ ಹಾಂ one thirty, only one thirty
One thirty. ಓ ಸೂಪರು.
ಸಿಗುತ್ತೆ.
ಹ್ಞೂ ಒನ್ ಸಿಕ್ಸ್ಟಿ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ.
ಒನ್ ಸಿಕ್ಸ್ಟಿ.
ಇದರಲ್ಲೂ ತುಂಬ ಕ್ವಾಲಿಟಿ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಸಿಗ್ತಾ ಹೋಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ, ಇದು ಹಾಂ, ಕಿಡ್ಸ ಇಷ್ಟೇ ಒನ್ ಟ್ವೆಂಟಿ ಅದು ಪ್ಯಾಕೆಟ್ ಬರುತ್ತೆ.
ಇದೆಲ್ಲ ಕಿಡ್ಸ್ ಸಾಕ್ಸ್ ಅಲ್ಲ? ಇದೆಲ್ಲ starting from full packet one twenty. ಎಷ್ಟು ಸೆಟ್ ಇರುತ್ತೆ ಸರ್?
ಹಾಂ, ನಾಲ್ಕು, ಅದು ಟ್ವೆಲ್ವ್ ಹನ್ನೆರಡು ಪೀಸ್.
ಓಕೆ, ಚೆನ್ನಾಗಿದೆ ನೋಡಿ.
ಅದು ನಾಲ್ಕು ಸೈಜ್ ಬರುತ್ತೆ.
ಹ್ಞೂ ಹ್ಞೂ
ಹ್ಞೂ
ಇದರಲ್ಲೂ ಬೇರೆ ಬೇರೆ ಕ್ವಾಲಿಟಿ ವೈಸು ನಿಮಗೆ ಸಿಗ್ತಾ ಹೋಗುತ್ತೆ ನೋಡಿ, ಚೆನ್ನಾಗಿದೆ.
ಹ್ಞೂ
ಇಲ್ಲೆಲ್ಲ ಬಂಡಲ್ ಬೇಕಂದ್ರೂ ಅವೈಲೇಬಲ್ ಇದೆ.
ಹ್ಞೂ
ಓಕೆ, ಹ್ಞೂ ಹೇಳಿ ಸರ್ ಇದೆಲ್ಲ.
ಅದು ಜೆಂಟ್ಸ್ದು ಕ್ಯಾಪಿಗೆ ಸಿಕ್ಸ್ಟಿ ಫೈವ್ ಅದೇ.
ಹಾಂ ಹಾಂ sixty five rupees.
ಹಾಂ, Forty five starting ಇರುತ್ತೆ.
Okay, starting from forty ಫೈವಿಂದನೂ ಸಿಗುತ್ತೆ. ಅದೆಲ್ಲ ಸ್ವಲ್ಪ ಬೇರೆ ಕ್ವಾಲಿಟಿ ಇದೆ.
ಅದು ಸಿಗುತ್ತೆ ಫಾರ್ಟಿ ಫೈವ್. ಹ್ಞೂ,
Forty five, sixty five, eighty five, ninety five ಆ ರೇಂಜಲ್ಲಿ ಬರುತ್ತಲ್ಲ.
ಶಿವಾಜಿ ಕ್ಯಾಪ್ ಸಿಗುತ್ತೆ. ಹಾಂ, Shivaji cap.
Okay, Shivaji cap. Okay, ಚೆನ್ನಾಗಿದೆ ಅಲ್ಲ, ಕ್ವಾಲಿಟಿ ವೈಸ್ ಎಲ್ಲ ಸಖತ್ತಾಗಿದೆ.
ಹ್ಞೂ ಹ್ಞೂ
ಎಲ್ಲ ತುಂಬ ಹೋಲ್ಸೇಲ್ ಪ್ರೈಸಸಲ್ಲಿ ಇರುತ್ತೆ. ಇಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಈ ಥರ ಹ್ಯಾಟ್ಸ್ಗಳು, ಉಲ್ಲನ್ ಕ್ಯಾಪ್ಸ್ಗಳು ಕೂಡ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಕಲರ್ಸಲ್ಲಿ ಅವೈಲೇಬಲ್ ಇದೆ. ಇದೆಲ್ಲ ಸರ್?
ಅದರಲ್ಲಿ ಕ್ಯಾಪ ಲೇಡೀಸ್ದು ಅದು fifty five.
ಹ್ಞೂ ಓಕೆ, fancy fifty five rupees, just fifty five.
ಅದು ಫಿಫ್ಟಿ ಫೈವ್. ಹಾಂ, ಅದು ನೋಡಿ ಸೆವೆಂಟಿ ಫೈವ್ ಸೆವೆನ್.
Okay, full ದೊಡ್ಡದು ಸೆವೆಂಟಿ ಫೈವ್.
ಅದು ಸಿಕ್ಸ್ಟಿ ಫೈವ್.
ಇದು ಸಿಕ್ಸ್ಟಿ ಫೈವಾ?
ಅದು ಸಿಕ್ಸ್ಟಿ ಫೈವ್.
ಓಕೆ, ಇದು ಸಿಕ್ಸ್ಟಿ ಫೈವ್ ರುಪೀಸು.
ಅದು ಲೇಡೀಸ್ದು ಸೆವೆಂಟಿ ಫೈವ್ ಇದೆ.
ಓಕೆ, ಅದು ಬಂದು ಸೆವೆಂಟಿ ಫೈವ್ ರುಪೀಸ್, ಇದು ಜಸ್ಟ್ ಸಿಕ್ಸ್ಟಿ ಫೈವ್ ರುಪೀಸ್.
ಹ್ಞೂ,
ಚೆನ್ನಾಗಿದೆ ನೋಡಿ. ಓಕೆ, ಸೊ ಉಲ್ಲನಲ್ಲಿ ಈ ಥರದ್ದು ಇದೆ ನೋಡಿ. ಎಷ್ಟು ಸರ್ ಇದು?
ಅದು twenty rupees only.
Just twenty rupees.
ಹಾಂ, ಅದರಲ್ಲಿ
Okay, ಹೊರಗಡೆ ಒಂದು ಸಿಕ್ಸ್ಟಿ ರುಪೀಸ್ ಇರುತ್ತೆ, ಬಟ್ ಇವ್ರ ಹತ್ರ just wholesale price twenty rupees only.
ಅದು ಸೇಮ್ ಟ್ವೆಂಟಿ ರುಪೀಸ್ ಪಟ್ಟಿ ಸಿಗುತ್ತೆ ಇದು.
ಓಕೆ, ಪಟ್ಟಿಯಲ್ಲಿ ಜಸ್ಟ್ ಟ್ವೆಂಟಿ ರುಪೀಸು.
ಹ್ಞೂ,
ಓಕೆ, ಚೆನ್ನಾಗಿದೆ.
ಈ ಟೈಪ್ದು ಅದು ಫಾರ್ಟಿ ಫೈವ್ ಇವ್ರಿಗೆ.
ಹ್ಞೂ ಹ್ಞೂ ಗಾಗಲ್ಸ್ ಎಲ್ಲ starting from thirty five rupees.
ಫಾರ್ಟಿ ಫೈವ್. ಹಾಂ, ಹ್ಞೂ, ಡಿಫ್ರೆಂಟ್ ಡಿಫ್ರೆಂಟ್.
ಎಲ್ಲದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ.
ಹಾಂ, ಅದು ಸೆವೆಂಟಿ ಫೈವ್, ಅದು ಸೆವೆಂಟಿ ಫೈವ್.
ಇದು ಒಂದು ಓಪನ್ ಮಾಡಿ ಸರ್. ಇದೆಷ್ಟು ಸರ್ ಇದು? ಸೆವೆಂಟಿ ಫೈವ್. ಓ, ಈ ರೀತಿ ಬರುತ್ತೆ ನೋಡಿ, ಜಸ್ಟ್ ಸೆವೆಂಟಿ ಫೈವ್ ರುಪೀಸ್.
ಹ್ಞೂ
ಚೆನ್ನಾಗಿದೆ. ಇದೆಲ್ಲ ಬೇರೆ ಬೇರೆ ಪ್ಯಾಟರ್ನ್ಸಲ್ಲಿ ಸಿಗ್ತಾ ಹೋಗುತ್ತೆ. ಕ್ವಾಲಿಟಿ ವೈಸ್ ಪ್ರೈಸಸ್ ಕೂಡ ಡಿಪೆಂಡ್ ಆಗ್ತಿರುತ್ತೆ. ಸೊ ನೋಡ್ತಾ ಇರ್ಬೋದು, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆ. Starting from just only thirty five ರುಪೀಸಿಂದ start ಆಗುತ್ತೆ ಗಾಗಲ್ಸ್ ಎಲ್ಲ.
ಹ್ಞೂ
ಓಕೆ ಸರ್, ಚೆನ್ನಾಗಿದೆ. ಈ ಥರದ್ದು ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಬಂದು ನಿಮಗೆ ಒನ್ ಟ್ವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲೆಲ್ಲ ಬೇರೆ ಬೇರೆ ಕಲರ್ಸಲ್ಲಿ ಬೇರೆ ಬೇರೆ ಡಿಸೈನ್ಸು, ಅಂದರೆ ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಅವೈಲೇಬಲ್ ಇದೆ.
ಈ ಟೈಪ್ ನೋಡಿ, ಇದರಲ್ಲಿ ಈ ಟೈಪ್ ನೋಡಿ. ಇದರಲ್ಲಿ ಇದು ಸಿಕ್ಸ್ಟಿ ಫೈವ್ ಬರುತ್ತೆ ಇದರಲ್ಲಿ.
ಸಿಕ್ಸ್ಟಿ ಫೈವ್ ರುಪೀಸ್ ಈ ರೀತಿ ಬರುತ್ತೆ.
ಹ್ಞೂ ಹ್ಞೂ ಇದರಲ್ಲಿ ಈ ಟೈಪ್ ಇನ್ನೊಂದು ಇದು ಸಿಕ್ಸ್ಟಿ ಫೈವ್.
ಓಕೆ, ಚೆನ್ನಾಗಿದೆ. ಹ್ಞೂ, ಇದು ಸಿಕ್ಸ್ಟಿ ಫೈವ್ ರುಪೀಸ್.
ಹ್ಞೂ ಹಾಂ
ಇದರಲ್ಲೂ ತುಂಬ ಕಲರ್ಸ್ ಆಪ್ಷನ್ಸ್ ಇದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹೊರಗಡೆ ಎಲ್ಲ ನೀವು ಆರಾಮಾಗಿ ಒಂದು hundred rupees, one fifty rupees ಆರಾಮಾಗಿ ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ.
ಬರುತ್ತೆ ಇದರಲ್ಲಿ ನೋಡಿ.
ನೂರ ಹತ್ತು ರೂಪಾಯಿ.
ಹಾಂ, ಇದರಲ್ಲಿ ಕಲರ್ ಇದೆ ಈ ಟೈಪ್ ಎಲ್ಲ ಪ್ಯಾಟರ್ನ್ಸ್.
ಓಕೆ, ಇದೆಲ್ಲ ಬಂದು ನೂರ ಹತ್ತು ರೂಪಾಯಿ. ಬೇರೆ ಬೇರೆ ಕಲರ್ಸಲ್ಲಿ ಸಿಗ್ತಾ ಹೋಗುತ್ತೆ ನೋಡಿ. ಸೈಜು ಇದೆ ಅಲ್ಲ ಸರ್ ಇದರಲ್ಲಿ?
ಸೈಜ್ ಇದೆ ಇದರಲ್ಲಿ.
ಓಕೆ, ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ಕಲರ್ಸ್ ಆಪ್ಷನ್ಸ್ ಇದೆ ಇಲ್ಲೆಲ್ಲ ನೋಡಿ.
ಹ್ಞೂ ಈ ಟೈಪ್ ಚಿಕ್ಕದು ಮಗಳು ಬೇಕಾ ನೋಡಿ ಇದರಲ್ಲಿ.
ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆ. ಓ, ಸ್ವಲ್ಪ ಡಿಸೈನ್ ಬರುತ್ತೆ.
ಚಿಕ್ಕ ಸೈಜ್ ಬರುತ್ತೆ ಈ ಟೈಪ್.
ಇದು ಚಿಕ್ಕ ಸೈಜು ಮಕ್ಳಿಗೂ ಸಿಗುತ್ತೆ, ಸೊ ದೊಡ್ಡವ್ರಿಗೂ ಸಿಗುತ್ತೆ. ಚೆನ್ನಾಗಿದೆ. ಇದೆಲ್ಲ ಬಂದು ನಿಮಗೆ starting from one ten rupees ಒಂದು ಪೇರ್ಗೆ. ಎಲ್ಲದರಲ್ಲೂ ನಿಮಗೆ ಬಲ್ಕ್ ಕ್ವಾಂಟಿಟಿ ಅವೈಲೇಬಲ್ ಇರುತ್ತೆ. Complete wholesale prices. Just ತೋರಿಸಿರೋದು ನಾವು ಬಂದು ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಅಷ್ಟೇ. ನಿಮಗೆ ಏನೇ ವೆರೈಟಿ ಬೇಕಂದ್ರೂ ಸ್ಕ್ರೀನ್ ಶಾಟ್ ತೊಗೊಂಡು ಯಾವ ಥರ ಡಿಸೈನ್ಸ್ ಬೇಕು ಅಂತ ಹೇಳಿದ್ರೆ, ಸೊ ಅವರು ಸರ್ ಫೋಟೋಸ್ ಶೇರ್ ಮಾಡ್ತೀರಾ?
ಹಾಂ, ಮಾಡ್ತೇನೆ.
ಓಕೆ, ಫೋಟೋಸ್ ಕೂಡ ಶೇರ್ ಮಾಡ್ತಾರೆ. ಫೈವ್ ತೌಸಂಡ್ ರುಪೀಸ್ ಬಿಲ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು.
ಓನ್ಲಿ ಹೋಲ್ಸೇಲ.
ಸಿಂಗಲ್ ಪೀಸ್ ಅವೈಲೇಬಲ್ ಇರೋದಿಲ್ಲ, ಕಂಪ್ಲೀಟ್ ಹೋಲ್ಸೇಲು. ಸೊ ಮಿನಿಮಮ್ ಶಾಪಿಗೆ ಬಂದರೆ ಎಷ್ಟು ಬಿಲ್ ಮಾಡಬೇಕಾಗತ್ತೆ ಸರ್?
ಎರಡು ಸಾವಿರ ಮಾಡಿಕೊಡ್ಲಾ?
Okay okay direct shop visit ಮಾಡಿದ್ರೆ ಎರಡು ಸಾವಿರ ಆ ಥರನೂ ಬಿಲ್ ಮಾಡ್ಬೋದು. ಬಟ್ ಕೊರಿಯರ್ಗೆ ಫೈವ್ ತೌಸಂಡ್ ರುಪೀಸ್. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ರಾಶಿ ರಾಶಿ ಕ್ಯಾಪ್ ಕಲೆಕ್ಷನ್ಸು, ಬೆಲ್ಟ್ಸ್ ಆಗಿರ್ಬೋದು, ಗಾಗಲ್ಸ್ ಆಗಿರ್ಬೋದು, ಸೊ ಉಲನ್ ಕ್ಯಾಪ್ಸ್ ಆಗಿರ್ಬೋದು, ಪ್ರತಿಯೊಂದು ಅವೈಲೇಬಲ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ಎಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸು, ರೀಸನಬಲ್ ಪ್ರೈಸಸ್ ಎಲ್ಲ ಇರುತ್ತೆ. ಸೊ ಯಾರಾದರೂ ರೀಸೆಲರ್ಸ್ಗೆ ಅಥವಾ ಹೊಸದಾಗಿ ಬಿಸ್ನೆಸ್ನ ಏನಾದರೂ ಸ್ಟಾರ್ಟ್ ಮಾಡ್ತೀವಿ ಈ ಥರ ಐಟಮ್ಸ್ಗಳದ್ದು ಅನ್ನೋದಾದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಶಾಪ್ ನೇಮ್ ಬಂದು ಎ ಒನ್ ಕ್ಯಾಪ್ ಅಂತ. ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ನಿಯರು ಮೆಟ್ರೋ ಸ್ಟೇಷನ್ ಹತ್ರನೇ ಬರುತ್ತೆ ನೋಡಿ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಿಂದ ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್. ಸೊ ರೀಸೆಲರ್ಸ್ಗೆ ತುಂಬಾ ಬೆಸ್ಟ್ ಶಾಪ್ ಅಂತಲೇ ಹೇಳ್ಬೋದು. ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋರಿಗೆ ಬೆಸ್ಟ್ ಪ್ರೈಸಸ್ನಲ್ಲಿ ಈ ಥರ ಕ್ಯಾಪ್ಸ್ಗಳು ಅವೈಲೇಬಲ್ ಇರುತ್ತೆ. ಸೊ ಒಂದ್ಸಲ ವಿಸಿಟ್ ಮಾಡಿ ಅಥವಾ ಮೋರ್ ಡೀಟೇಲ್ಸ್ಗೆ please contact A one Caps, Chickpet, Bangalore. Thank you.